ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಸ್ನೇಹಿತರೆ, ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಹೋಲಿಕೆ ಅನ್ನುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಹೋಲಿಕೆ ಒಂದು ಕಡೆ ಅನಿವಾರ್ಯನೂ ಅಂತನ್ಸುತ್ತೆ ನನಗೇನೋ. ಕಾರಣ ಏನಪ್ಪ ಅಂತಂದರೆ, ಹೋಲಿಕೆ ಮಾಡಿದಾಗಷ್ಟೇ ನಮಗೆ ಗೊತ್ತಾಗುತ್ತೆ ನಾವು ಯಾವ ಯಾವ ಸ್ಥಾನದಲ್ಲಿದ್ದೀವಿ ಅಂತ. ಯಾಕೆ ಅಂತಂದರೆ, ನಾವು ಸ್ಥಾನವನ್ನು ತಿಳ್ಕೊಂಡಾಗ ಮುಂದಿನ ಸ್ಥಾನ ಹೇಗೆ ನಾವು ಮೇಲೆ ಹೋಗಬಹುದು ಅನ್ನುವಂಥದ್ರ ಬಗ್ಗೆ ಚಿಂತನೆ ಮಾಡಬಹುದು. ಅದೇ ರೀತಿಯಲ್ಲೇ ಕೃಷಿ ಕ್ಷೇತ್ರದಲ್ಲಿ, ಈ ಕೃಷಿ ರಂಗದಲ್ಲಿ ಅನೇಕ ವಿಧಗಳಿದೆ. ಅದರಲ್ಲಿ ತೋಟಗಾರಿಕೆಯೂ ಸಹ ಒಂದು. ಹಾಗಿದ್ರೆ ಈ ತೋಟಗಾರಿಕೆಯ ಕ್ಷೇತ್ರ, ಈ ರಂಗ ಹೇಗಿದೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ತೋಟಗಾರಿಕಾ ಕ್ಷೇತ್ರದ ಸ್ಥಿತಿಗತಿಗಳು ಹೇಗಿದೆ, ಅದರ ಜೊತೆಗೆ ಈ ಅಭಿವೃದ್ಧಿಯ ಪಥ ಹೇಗಿದೆ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕಾಗಿ ಇಂದು ನಮ್ಮ ಜೊತೆಗಿದ್ದಾರೆ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು, ಹಾಗೆ ಅನಂತಪುರದಲ್ಲಿದ್ದಂತಹ ಆಂಧ್ರ ಪ್ರದೇಶದ ಅನಂತಪುರದ ಒಂದು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದಂಥವರು, ತೋಟಗಾರಿಕಾ ಇಲಾಖೆಯ ನಿರ್ದೇಶಕರಾಗಿದ್ದಂಥವರು, ಹಾಪ್ಕಾಮ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಂಥವರು, ಹೀಗೆ ಅನೇಕ ಹುದ್ದೆಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದಂಥವರು, ಅಪಾರ ಅನುಭವಗಳನ್ನು ಪಡ್ಕೊಂಡಿರುವಂಥವರು. ಹಾಗೆ ಇದರ ಜೊತೆಗೆ ಪ್ರಸ್ತುತವಾಗಿ GPS ಕೃಷಿ ನಿರ್ವಹಣಾ ಸಂಸ್ಥೆಯ ಶೈಕ್ಷಣಿಕ ಆಡಳಿತಗಾರಿಗಳಿಗಾಗಿ ಕೆಲಸವನ್ನು ನಿರ್ವಹಿಸ್ತಿರುವಂಥವರು ಡಾಕ್ಟರ್ DL Maheshwar ಅವರು. ಇವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ನಮ್ಮ ದೂರದರ್ಶನದ ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಹೇಶ್ವರ್ ಅವರೇ, ತಮಗೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಈಗ ನೇರವಾಗಿ ನಾನು ಪ್ರಶ್ನೆಗೆ ಬರೋದಾದರೆ, ಈಗಾಗಲೇ ನಾನು ಹೇಳ್ತಾ ಇದ್ದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ತೋಟಗಾರಿಕಾ ಕ್ಷೇತ್ರದ ಸ್ಥಿತಿಗತಿಗಳ ಬಗ್ಗೆ ಮಾತಾಡೋಣ ಅಂತ, ಅದ್ರ ಜೊತೆಗೆ ಅಭಿವೃದ್ಧಿಯ ಪಥ ನಮ್ಮದು ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ. ಹಾಗಿದ್ರೆ ನಾನು ನೇರವಾಗಿ ಈ ತೋಟಗಾರಿಕೆಯ ಕ್ಷೇತ್ರ ನಮ್ಮ ರಾಜ್ಯದಲ್ಲಿ ಈ ಅಭಿವೃದ್ಧಿ ಹೇಗಿದೆ ಅಂತ ಹೇಳ್ತೀರಾ, ಮತ್ತೆ ಇದು ಹೇಗೆ ಬದಲಾಗ್ತಿದೆ ಅಂತ ತಾವು ಹೇಳ್ತೀರಾ?
ಪ್ರಥಮವಾಗಿ ಕರ್ನಾಟಕ ರಾಜ್ಯ ಒಂದು ಕೃಷಿ ಆಧಾರಿತ ರಾಜ್ಯ. ಈ ಒಂದು ಕೃಷಿ ಆದ್ಯತೆ ಇರತಕ್ಕಂಥ ಚಟುವಟಿಕೆಗಳಲ್ಲಿ, ತಾವು ಹೇಳಿದ ಪ್ರಕಾರ ರಂಗಗಳಲ್ಲಿ ಈ ತೋಟಗಾರಿಕೆ ಅನ್ನತಕ್ಕಂಥದ್ದು ಪ್ರಾಮುಖ್ಯತೆಯನ್ನು ಕಳೆದ 5-6 ದಶಕಗಳಿಂದ ಪಡಿತಾ ಇದೆ. ಜೊತೆಗೆ ಇತ್ತೀಚೆಗೆ ಇದರ ಅವಲಂಬನೆ, ಇದರ ಸಹಯೋಗ, ಇದರ ಸಹಕಾರ ರೈತರಿಗೆ, ಉತ್ಪಾದಕರಿಗೆ ಅಲ್ಲದೇ ಇದು ಒಂದು ಥರ ಉದ್ಯಮ ರೂಪದಲ್ಲಿ ಇವತ್ತು ಪರಿವರ್ತನೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇದನ್ನು ನಾವು ತಿಳ್ಕೋಬೇಕು ಅಂತ ಹೇಳಿದ್ರೆ ಸ್ವಲ್ಪ ಅಂಕಿಅಂಶಗಳನ್ನ ನಾವು ತಿಳ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಪ್ರಸ್ತುತವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾನದಂಡ ಅಂದರೆ ಏನು? ಪ್ರದೇಶ ಹಾಗೂ ಉತ್ಪಾದನೆ. ಈಗ ಕಳೆದ 5-6 ದಶಕಗಳ ಹಿಂದೆ 15-16 ಲಕ್ಷ ತೋಟಗಾರಿಕೆ ಪ್ರದೇಶ ವಿಸ್ತರಣೆ ಇದ್ದದ್ದು ಇವತ್ತು 24 ಲಕ್ಷದವರೆಗೂ ಇವತ್ತು ತೋಟಗಾರಿಕೆ ಬೆಳೆಗಳು ವಿಸ್ತರಣೆ ಆಗಿದ್ದಾವೆ. ಉತ್ಪತ್ತಿ ಸುಮಾರು 100-120 ಟನ್ ಇರ್ತಕ್ಕಂಥದ್ದು, ಲಕ್ಷ ಟನ್ ಇರ್ತಕ್ಕಂಥದ್ದು ಇವತ್ತು 240 ಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಇವತ್ತು ನಾವು ಉತ್ಪಾದನೆ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ಅವಲಂಬನೆ ಮಾಡ್ತಕ್ಕಂಥ ರೈತರು ಕೂಡ ಇವತ್ತು ಹೆಚ್ಚಾಗಿದ್ದಾರೆ. ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ಕೃಷಿ ಕ್ಷೇತ್ರದಲ್ಲಿ ರೈತರ ಒಂದು ಚಿಂತನೆಯಲ್ಲಿ ಸರಿಸುಮಾರು 16% ಇವತ್ತು ಕೃಷಿ ಜಮೀನು ತೋಟಗಾರಿಕೆಯತ್ತ ಇವತ್ತು ವಾಲ್ತಾ ಇದೆ.
ಹ್ಮ್ ಹ್ಮ್
ಅಂದರೆ ಇದರಲ್ಲಿ ಇವತ್ತು ಅವಲಂಬನೆ, ಆದಾಯ, ಆಹಾರ ಉತ್ಪತ್ತಿ ಜೊತೆಗೆ ಈ ಒಂದು ಹವಾಮಾನದ ಸೂಕ್ಷ್ಮತೆಗಳಿಗೆ ಇವತ್ತು ಈ ತೋಟಗಾರಿಕೆ ಅಂತಕ್ಕಂಥದ್ದು ಬಹಳ ರೈತರಿಗೆ ಹಾಗೂ ಉದ್ಯಮಿಗಳಿಗೂ ಕೂಡ ಇದು ಬಹಳ ಹತ್ರ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಕೃಷಿ ಆರ್ಥಿಕ ಬೆಳವಣಿಗೆ 8.2% ಇದ್ದರೆ, ಕರ್ನಾಟಕದಲ್ಲಿ ಕೃಷಿ ಕ್ಷೇತ್ರದ ಈ ಒಂದು ಆರ್ಥಿಕ ಬೆಳವಣಿಗೆ 10.2 ಇದೆ.
ಹ್ಮ್ ಹ್ಮ್
ಕಳೆದ 5-6 ವರ್ಷಗಳಿಗೆ ನಾವು ಹೋಲಿಸಿದಾಗ ನಮ್ಮ ತೋಟಗಾರಿಕೆ ಬೆಳೆಗಳ ಉತ್ಪತ್ತಿ ಸರಿಸುಮಾರು 30% ರಿಂದ 45% ಇವತ್ತು ಹೆಚ್ಚಾಗ್ತಾ ಇದೆ. ಇವತ್ತು ಗ್ರಾಮೀಣ ಕ್ಷೇತ್ರದಲ್ಲಾಗಿರ್ಬೋದು, ನಗರದಲ್ಲಾಗಿರಬಹುದು, ಇದನ್ನು ಅವಲಂಬಿಸ್ತಕ್ಕಂಥ ಒಂದು ಸಂಖ್ಯೆ, ಒಂದು ಏನು ಈ ಇತರೆ ಆಸಕ್ತ ಪ್ರಾಯೋಜಕರು ಹೆಚ್ಚಾಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಆಶಾದಾಯಕವಾದ ಹಾಗೂ ಒಂದು ಪ್ರಜ್ವಲಿಸ್ತಕ್ಕಂಥ ಒಂದು ಕ್ಷೇತ್ರ ಆಗಿ ಹೊರಹೊಮ್ತಾ ಇದೆ.
ಹಾಂ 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 ಹಾಗೆ ಹಾಂ, ಈಗ ತಾವು ಹೇಳ್ತಾ ಇದ್ದೀರಾ ಓ ಹೊರ ಹೊಮ್ತಿದೆ ಅಂತ ಅಂದ್ಬಿಟ್ಟು. ಆದರೆ ನನಗೇನು ಅನಿಸುತ್ತೆ ಅಂತಂದರೆ, ರಾಷ್ಟ್ರ ಮಟ್ಟದಲ್ಲಿ ನಾವು ಹೋಲಿಕೆ ಮಾಡುವಂಥ ಸಂದರ್ಭದಲ್ಲಿ ರಾಷ್ಟ್ರ ಅಂತ ತಾವು ಹೇಳಿದ್ರಿ, ನಾನು ಬೇರೆ ರಾಜ್ಯಗಳ ಜೊತೆನಲ್ಲೂ ಹೋಲಿಕೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗಿದ್ರೆ ನಮ್ಮ ರಾಜ್ಯ ಬೇರೆ ರಾಜ್ಯಗಳ ಜೊತೆ ಹೋಲಿಕೆ ಮಾಡಿಕೊಂಡಾಗ ಇದು ಅಭಿವೃದ್ಧಿ ಎಷ್ಟು ಪೂರಕವಾಗಿದೆ ಅಂತ ತಾವು ಹೇಳ್ತೀರಾ?
ಪುನಃ ಇದನ್ನು ಅಂಕಿಅಂಶದ ಮೇಲೆ ಹೇಳಬೇಕು ಅಂದರೆ, ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕ ರಾಜ್ಯದ ಕ್ಷೇತ್ರದಲ್ಲಿ ತೋಟಗಾರಿಕೆ ಬೆಳೆಗಳಲ್ಲಿ ಮೊದಲನೇ ಸ್ಥಾನದಲ್ಲಿದೆ.
ಹ್ಮ್ ಹ್ಮ್
ಆದರೆ ಉತ್ಪನ್ನಗಳನ್ನು ಮಾಡ್ತಕ್ಕಂಥ ಒಂದು ಅಂಕಿಅಂಶ ನೋಡಿದಾಗ ಇದು ನಾವು 7ನೇ ಸ್ಥಾನದಲ್ಲಿದ್ದೀವಿ.
ಹ್ಮ್ ಹ್ಮ್ ಓ ಹ್ಮ್
ಸೊ ಹಾಗಾಗಿ ಇವತ್ತು ಈ ಉತ್ಪಾದನೆಯನ್ನು ಹಾಗೂ ಆರ್ಥಿಕವಾಗಿ ಇದನ್ನು ಬದಲಾವಣೆ ಮಾಡ್ತಕ್ಕಂಥ ಚಿಂತನೆಗಳು, ನೀತಿ ರೂಪಣೆಗಳು, ಎಲ್ಲ ಆಸಕ್ತ ಭಾಗಿಗಳ ಪಾಲ್ಗೊಳ್ಳುವಿಕೆ ಇನ್ನೂ ಉತ್ತಮವಾಗಬೇಕಾಗಿದೆ.
ಹ್ಮ್ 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 ಹಾಂ ಹಾಂ ಹಾಂ.
ಆವಾಗ ಈ ನಮ್ಮ ಏನು ಮೊದಲನೇ ಸ್ಥಾನ ಇರ್ಬೋದು ಅಥವಾ 7ನೇ ಸ್ಥಾನ ಇರ್ಬೋದು, ಇವೆಲ್ಲನೂ ಕೂಡ ಒಂದು ಆರ್ಥಿಕವಾಗಿ ಮೌಲ್ಯ ಕೊಡ್ತಕ್ಕಂಥದ್ದಕ್ಕೆ ನಾವು ನಿರೀಕ್ಷಿಸಬಹುದಾಗಿದೆ.
ಹಾಗಿದ್ರೆ ಈಗ ನೀವು ಹೇಳ್ತಾ ಇದ್ದೀರಾ ಮೊದಲನೇ ಸ್ಥಾನ ಅಂತ ಹೇಳಿದ್ರೆ ಏಳನೇ ಸ್ಥಾನ ಅಂದರೆ ಎಷ್ಟು ಅಂತರ ಆಗೋಯ್ತು. ಹಾಗಿದ್ರೆ ಈ ಬದಲಾವಣೆ ಮಾಡಬೇಕು ಅನ್ನೋದಾದರೆ ಈ ಉತ್ಪಾದನಾ ಪದ್ಧತಿಯಲ್ಲಿ ನಾವು ಹೇಗೆ ಮಾರ್ಪಾಡನ್ನು ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳ್ತೀರಾ?
ನೋಡಿ, ನಮ್ಮ ರಾಜ್ಯದಲ್ಲಿ ಇರತಕ್ಕಂಥ ತೋಟಗಾರಿಕೆಯ ಪ್ರಗತಿಗೆ ಬೇಕಾಗ್ತಕ್ಕಂಥ ಅವಕಾಶಗಳು ಬಹಳ ವಿಸ್ತಾರವಾಗಿದ್ದಾವೆ, ಬಹಳ ವಿಭಿನ್ನವಾಗಿದ್ದಾವೆ.
ಹ್ಮ್ ಹ್ಮ್
ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮಗಳ ರೂಪಕ, ನೀತಿಗಳ ರೂಪಕ ಹಾಗೂ ಈ ಒಂದು ಆಸಕ್ತರ ಭಾಗವಹಿಸಿಕೆಯನ್ನು ಉತ್ತಮಪಡಿಸಿದ್ದೇ ಆದರೆ ಖಂಡಿತವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಉತ್ತಮವಾದಂಥ ತೋಟಗಾರಿಕೆ ಪ್ರಗತಿಯನ್ನು ನಾವು ರಾಜ್ಯದಲ್ಲಿ ಕಾಣಬಹುದು.
ಹ್ಮ್ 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 ಹ್ಮ್
ಇದರಿಂದ ಕೇವಲ ಕೃಷಿಕರಲ್ಲ, ಕೃಷಿಕರ ಅಲ್ಲದೇ ಅವಲಂಬಿತರು ಕೂಡ ಹಾಗೂ ರಾಜ್ಯದ ಒಂದು ಆರ್ಥಿಕ ಉದ್ದಿಮೆ ವ್ಯವಸ್ಥೆಯನ್ನು ಕೂಡ ನಾವು ಸುಧಾರಿಸಬಹುದು.
ಹ್ಮ್ ಹ್ಮ್
ಅಂಥ ಒಂದು ಹೆಚ್ಚು ಮೌಲ್ಯ ಆಧಾರಿತ ಕೃಷಿ ಕ್ಷೇತ್ರ ಇವತ್ತು ಕಾಣ್ತಿರ್ತಕ್ಕಂಥದ್ದು ತೋಟಗಾರಿಕೆ.
ಹ್ಮ್ ಹ್ಮ್ ಹಾಗಿದ್ರೆ ಈಗ ತಾವು ಹೇಳ್ತಾ ಇದ್ದೀರಾ, ಒಂದು ಕಡೆ ರೈತರು, ಒಂದು ಕಡೆ ಉದ್ಯಮಿಗಳು, ಇಬ್ಬರೂ ಸಹ ಮಾರ್ಪಾಡನ್ನು ಮಾಡ್ಕೊಳ್ಬೇಕಾಗಿದೆ ಅಂತ. ಈ ಮಾರ್ಪಾಡನ್ನು ಮಾಡ್ಕೊಳ್ಬೇಕು ಅನ್ನೋದಾದರೆ ಮುಖ್ಯವಾಗಿ ರೈತರು ಹೇಗೆ ತಮ್ಮ ಪ್ರಯತ್ನವನ್ನು ಸಾಗಿಸಬೇಕಾಗಿದೆ ಈ ಒಂದು ಪರಿವರ್ತನೆಗೆ ಅಂತ ತಾವು ಹೇಳ್ತೀರಾ?
ಈಗ ನಮ್ಮ ರಾಜ್ಯದಲ್ಲಿ ನಮ್ಮ ರೈತರು ಬಹಳ ಆಸಕ್ತರಿದ್ದಾರೆ. ಅವ್ರಿಗೆ ಈ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಸಾಧನೆನ ಮಾಡಬೇಕು ಅಂತಕ್ಕಂಥ ಅವರ ಒಂದು ಹುಮ್ಮಸ್ಸು ಇದೆ. ಆದರೆ ಎಲ್ಲೋ ಒಂದು ಕಡೆ ಅವರು ಈ ಒಂದು ಕಳೆದ ಸಾಂಪ್ರದಾಯಿಕವಾದಂಥ ಕ್ರಮಗಳನ್ನು, ಪದ್ಧತಿಗಳನ್ನ ಹೊರತುಪಡಿಸಿ ಇವತ್ತೇನು ಬೇರೆ ರಾಷ್ಟ್ರಗಳಲ್ಲಿ ಮುಂದಿನ 10 ವರ್ಷ 20 ವರ್ಷಕ್ಕೆ ಯಾವ ರೀತಿಯಾಗಿ ಅವರು ತಂತ್ರಜ್ಞಾನಗಳಿಗೆ ಒತ್ತು ಕೊಟ್ಟು ಅವುಗಳನ್ನ ಅಳವಡಿಸಿ ಈ ಒಂದು ಕ್ಷೇತ್ರದಲ್ಲಿ ಪ್ರಗತಿ ಕಾಣ್ತಿದ್ದಾರೋ ಅದನ್ನು ಇವತ್ತು ನಾವು ಮಾಡಬೇಕಾಗಿದೆ.
ಹ್ಮ್ ಹ್ಮ್
ಆ ರೀತಿಯಾದಂಥ ಪ್ರಯತ್ನಗಳಿಗೆ ರೈತರನ್ನ ನಾವು ಸಿದ್ಧ ಮಾಡಬೇಕಾಗಿದೆ.
ಹ್ಮ್
ಅದಕ್ಕೆ ಬೇಕಾಗ್ತಕ್ಕಂಥ ಒಂದು ವಾತಾವರಣವನ್ನು, ಉದ್ಯಮದ ವಾತಾವರಣ, ಇಂಡಸ್ಟ್ರಿ ಎನ್ವಿರಾನ್ಮೆಂಟ್ ಅಂತೀವಿ, ಅದನ್ನ ನಾವು ಇವತ್ತು ಮಾಡಿದ್ದೇ ಆದರೆ ಖಂಡಿತವಾಗಿ ನಮ್ಮ ರಾಜ್ಯ ಇವತ್ತು ಬಹಳ ಉತ್ತಮವಾದಂಥ ವ್ಯಕ್ತಿಗತವಾದ ಹಾಗೂ ವ್ಯವಸ್ಥೆಯಲ್ಲಿ ಸುಧಾರಣೆ ನಾವು ಕಾಣ್ಬೋದು.
ಸೃಷ್ಟಿ ಮಾಡಬೇಕು. ಹ್ಮ್ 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 ಹ್ಮ್. ಹಾಗಿದ್ರೆ ಈಗ ಉತ್ಪಾದನೆ ಜೊತೆಗೆ ಈ ರೀತಿ ಆರ್ಥಿಕವಾಗಿ ನಾವು ಬೆಳಿಬೇಕು ಅಂದರೆ ಅಲ್ಲಿ ಮೌಲ್ಯವರ್ಧನೆ ತುಂಬ ಮುಖ್ಯ ಆಗುತ್ತೆ. ಈ ಮೌಲ್ಯವರ್ಧನೆ ಹೇಗೆ ಮಾಡಬೇಕು ಅಂತ ಹೇಳ್ತೀರಾ?
ಈಗ ತೋಟಗಾರಿಕೆ ಒಂದು ಚಟುವಟಿಕೆ, ಇದು ಕೇವಲ ಒಂದು ಚಟುವಟಿಕೆಯಾಗಿ ನಾವು ನೋಡಬಾರ್ದು. ಉತ್ಪಾದನೆ, ಸಂಸ್ಕರಣೆ, ಮೌಲ್ಯವೃದ್ಧಿ, ರಫ್ತು, ಉದ್ಯೋಗಾವಕಾಶ ಇವೆಲ್ಲವನ್ನು ಕೂಡ ನಾವು ಕ್ರೋಢೀಕರಣ ಮಾಡಿದಾಗ ಇದು ಸಮಗ್ರವಾದಂಥ ಒಂದು ಅಭಿವೃದ್ಧಿಗೆ ಬಹಳ ಪೂರಕವಾಗಿದೆ. ಈ ದಿಕ್ಕಿನಲ್ಲಿ ಇವತ್ತು ನಾವು ಮೂಲತಃ ಆಸಕ್ತರನ್ನು, ರೈತರನ್ನ, ಸಂಸ್ಕರಣೆ ಮಾಡ್ತಕ್ಕಂಥವ್ರನ್ನ, ಯುವ ರೈತರನ್ನು, ತಂತ್ರಜ್ಞಾನ ಒದಗಿಸ್ತಕ್ಕಂಥವ್ರನ್ನ, ವಿಜ್ಞಾನಿಗಳನ್ನ, ಇವೆಲ್ಲರನ್ನೂ ಕೂಡ ಸಮಗ್ರ ಮಾಡಿದಾಗ ಖಂಡಿತವಾಗಿ ಇವತ್ತು ನಾವು ಒಂದು ಇವತ್ತೇನು 25% ರಿಂದ 30% ಇವತ್ತು ನಾವೇನು ತೋಟಗಾರಿಕೆಯಲ್ಲಿ ಪ್ರಗತಿಯನ್ನು ಕಳೆದ ವರ್ಷಗಳಿಗೆ ಕಾಣ್ತಿದ್ದೀವಲ್ಲ, ಅದನ್ನು ಇನ್ನೂ ಹೆಚ್ಚು ಮಾಡ್ಬೋದು. ಆಗ ಮಾಡಿದಾಗ ನಮ್ಮ ಈ ಒಂದು ಉತ್ಪತ್ತಿಯ ಸ್ಥಾನಮಾನ, ಉತ್ಪತ್ತಿಯ ಸ್ಥಾನಮಾನದ ಆಧಾರಿತ ಆರ್ಥಿಕ ಸ್ಥಿತಿಯನ್ನು ಕೂಡ ನಾವು ಮೇಲೆತ್ತಬಹುದು.
ಹ್ಮ್ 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 ಹ್ಮ್
ಹಾಗಾಗಿ ಇದೇನು ಅಂತಾರಾಷ್ಟ್ರೀಯ ಮಟ್ಟದ ತಂತ್ರಜ್ಞಾನಗಳಾಗಿರಬಹುದು ಅಥವಾ ನಮ್ಮ ಸ್ವದೇಶಿ ತಂತ್ರಜ್ಞಾನಗಳನ್ನು ನಾವು ಸುಧಾರಿಸಿ ಅವುಗಳನ್ನ ನಾವು ಅನುಷ್ಠಾನ ಮಾಡ್ತಕ್ಕಂಥ ವ್ಯವಸ್ಥೆಗೆ ಇವತ್ತು ಒಂದು ಉತ್ತಮ ರೀತಿಯಾದಂಥ ಒಂದು ಸುಧಾರಿತ ಕ್ರಮಗಳನ್ನು, ನೀತಿಗಳನ್ನು, ಕಾರ್ಯಕ್ರಮಗಳನ್ನು ಇವತ್ತು ನಾವು ಅನುಷ್ಠಾನ ಮಾಡೋದಕ್ಕೆ ಇವತ್ತು ಸಮಾಜ, ಕೃಷಿ ಸಮಾಜ ಇವತ್ತು ಸಿದ್ಧವಾಗಬೇಕಾಗಿದೆ.
ಹ್ಮ್ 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 ಹ್ಮ್
ಇಂಥ ಒಂದು ಸನ್ನಿವೇಶದಲ್ಲಿ ಬಹಳ ಉತ್ತಮವಾಗಿ ನಾವೇನು ಗಮನಿಸ್ತಾ ಇದ್ದೀವಿ ಅಂತ ಹೇಳಿದೆ, ಉತ್ಪಾದಕರು ಅವರು ಬಹಳ ಸಜ್ಜಾಗಿದ್ದಾರೆ. ಅವರಿಗೆ ಒದಗಿಸ್ತಕ್ಕಂಥ ಒಂದು ತಂತ್ರಜ್ಞಾನ, ಮಾಹಿತಿ, ಪ್ರೋತ್ಸಾಹ ಇವೆಲ್ಲವೂ ಕೂಡ ಬಹಳ ಅರ್ಥಪೂರ್ಣವಾಗಿ ಭವಿಷ್ಯದ ರೀತಿಯಲ್ಲಿ ನಾವು ಕೊಟ್ಟಿದ್ದೇ ಆದರೆ ಖಂಡಿತವಾಗಿ ನಾವು ಹಿಂದೆಂದೂ ಕಾಣದ ಮುಂದಿನ ವರ್ಷಗಳಿಗೆ, ಮುಂದಿನ ದಶಕಗಳಿಗೆ ನಮ್ಮ ರಾಜ್ಯವನ್ನು ಸಿದ್ಧಪಡಿಸ್ಬೋದಾಗಿದೆ.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತಾವು ಹೇಳ್ತಾ ಇದ್ದೀರಾ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ವ್ಯಕ್ತಿಗಳೆಲ್ಲರೂ ಇಲ್ಲಿ ಕೆಲಸ ಮಾಡಬೇಕಾಗತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ. ಅಂದಮೇಲೆ ಇಲ್ಲಿ ಮಾನವ ಸಂಪನ್ಮೂಲ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇಂತಹ ಮಾನವ ಸಂಪನ್ಮೂಲವನ್ನು ನಾವು ಸೃಷ್ಟಿ ಮಾಡಬೇಕು ಅನ್ನೋದಾದರೆ ಮುಖ್ಯವಾಗಿ ಶೈಕ್ಷಣಿಕ ಒಂದು ಬದಲಾವಣೆ ತುಂಬ ಮುಖ್ಯ ಬೇಕಾಗುತ್ತೆ ಅನ್ಸುತ್ತೆ. ಕಾರಣ ಏನಪ್ಪ ಅಂತಂದರೆ ತಾವು ಕುಲಪತಿಗಳಾಗಿದ್ದಂಥವ್ರು, ಹಾಗಾಗಿ ಈ ಶೈಕ್ಷಣಿಕ ಬದಲಾವಣೆ ಹೇಗಾಗಬೇಕು ಅಂತ ತಾವು ಹೇಳ್ತೀರಾ?
ಈ ಒಂದು ವಿಷಯದಲ್ಲಿ ಗಣನೀಯವಾದ ಸಾಧನೆಯನ್ನು ಮಾಡಿದಾಗ ಮಾತ್ರ ನಾವೇನು ಈಗ ಚರ್ಚೆ ಮಾಡ್ತಾ ಇದ್ದೀವಲ್ಲ, ತೋಟಗಾರಿಕೆಯನ್ನು ತೋಟಗಾರಿಕೆ ರಾಜ್ಯವನ್ನಾಗಿ ಮಾಡಬೇಕು, ತೋಟಗಾರಿಕೆ ಅವಲಂಬಿತರನ್ನು ನಾವು ಸುಧಾರಣೆ ಮಾಡಬೇಕು ಅಂದಾಗ ಮೂಲತಃವಾಗಿ ಈ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾನವ ಸಂಪನ್ಮೂಲವನ್ನು ನಾವು ಗುಣಾತ್ಮಕವಾಗಿ ತೆಗೆದುಕೊಂಡು ಬರಬೇಕು. ಕಾರಣ, ಇವತ್ತು ಕೇವಲ ಜ್ಞಾನ ಇದ್ದರೆ ಸಾಲದು, ಆ ಜ್ಞಾನದ ವಿದ್ಯೆ ಇರತಕ್ಕಂಥ ಒಂದು ಜ್ಞಾನವನ್ನು ಇವತ್ತು ಕೆಲಸಕ್ಕೆ ಬೇಕಾಗದ ರೀತಿಯಲ್ಲಿ ಕಾರ್ಯರೂಪಗೊಳಿಸಬೇಕಾಗಿದೆ. ಆ ಒಂದು ಅವಶ್ಯಕತೆ ಬಹಳ ಇದೆ. ಈ ಒಂದು ಜ್ಞಾನದ ಅವಶ್ಯಕತೆ, ಅವಕಾಶಗಳೇನಿದಾವಲ್ಲ ಅದು ಅವಶ್ಯಕತೆಯಾಗಿ ಬರಬೇಕು. ಇವತ್ತು ಬೇರೆ ದೇಶಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ಪಠ್ಯಕ್ರಮದಲ್ಲಿ ಮೂಲತಃವಾಗಿ ಬದಲಾವಣೆ ತರ್ತಾರೆ. ಆ ಪಠ್ಯಕ್ರಮಗಳನ್ನು ಏನು ಈ ಉದ್ಯೋಗಕ್ಕೆ ಬೇಕಾದ ರೀತಿಯಲ್ಲಿ ಹೋಲಿಸ್ತಾರೆ, ಅವುಗಳನ್ನ ಅನುಸರಣೆ ಮಾಡ್ತಾರೆ. ಹಾಗಾಗಿ ಮುಂದಿನ ಭವಿಷ್ಯದ ಬೇಕಾಗ್ತಕ್ಕಂಥ ತಂತ್ರಜ್ಞಾನಗಳಿಗೆ ಇವತ್ತು ಮಾನವ ಸಂಪನ್ಮೂಲವನ್ನು ಸಿದ್ಧ ಮಾಡ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಇನ್ನೂ ಬಹಳ ತೀಕ್ಷ್ಣವಾಗಿ ನೋಡಬೇಕಾಗಿದೆ.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೋದಾದ್ರೆ, ಈಗ ಚಿಕ್ಕ ಮಕ್ಕಳಿಂದ ನಾವು ಸಾಮಾನ್ಯವಾಗಿ LKGಯಿಂದ ಹಿಡಿದು PG ತನಕ ಹೇಳ್ತೀವಿ ನಾವು. ಈ ಕೃಷಿಗೆ ಸಂಬಂಧಪಟ್ಟಂತೆ ಎಷ್ಟು ಒತ್ತು ಕೊಟ್ಟಿದ್ದೀವಿ, ಜ್ಞಾನ ಕೊಟ್ಟಿದ್ದೀವಿ, ಮಕ್ಕಳಲ್ಲಿ ಆಸಕ್ತಿ ಹುಟ್ಟಿಸ್ತಿದ್ದೀವಿ, ಅದ್ರ ಬಗ್ಗೆ ಪರಿಚಯ ಮಾಡ್ತಿದ್ದೀವಿ ಅಂತ ನಿಮ್ಗೆ ಅನ್ಸುತ್ತೆ?
ಇವತ್ತು ಒಂದು ನಿಮಗೆ ವಾಸ್ತವಾಂಶ ಹೇಳಬೇಕು ಅಂದರೆ, ಭಾರತ ದೇಶದಲ್ಲಿ ಕೃಷಿ ಕೌಶಲ್ಯವನ್ನು ವಿಶ್ಲೇಷಣೆ ಮಾಡಿದಾಗ ಕೇವಲ ಕೃಷಿ ಕ್ಷೇತ್ರದಲ್ಲಿ ಕೌಶಲ್ಯಗಳನ್ನು ನಾವು ಅಳವಡಿಸ್ತಕ್ಕಂಥದ್ದು ಕೇವಲ 20% ಮಾತ್ರ. ಇನ್ನೂ ಈ 20% ಅಂತ ಏನಿದಿಲ್ಲ, ಅದನ್ನು ಹೆಚ್ಚು ಮಾಡಿದಾಗ ಮಾತ್ರ ಮೌಲ್ಯ ಬರುತ್ತೆ, ಕ್ಷೇತ್ರದಲ್ಲಿ ಸುಧಾರಣೆ ಕಾಣಬಹುದು. ಇವತ್ತು ಪಾಶ್ಚಾತ್ಯ ದೇಶದ ತಂತ್ರಜ್ಞಾನಗಳನ್ನು, ಅಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ನೋಡಿದಾಗ ನಾವು ಬಹಳ ಕಡಿಮೆ ಇದ್ದೀವಿ. ಸೊ ಈ ಒಂದು ಅಭಿವೃದ್ಧಿ ಪೂರಕವಾಗಬೇಕು ಅಂತ ಹೇಳಿದ್ರೆ, ಸಮಗ್ರವಾದಂಥ ತೋಟಗಾರಿಕೆಯಲ್ಲಿ ಒಂದು ವಿಶೇಷವಾದ ಪ್ರಗತಿಯನ್ನು ತೋರಿಸ್ಬೇಕು ಅಂತ ಹೇಳಿದ್ರೆ, ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ತಕ್ಕಂಥ ಕೌಶಲ್ಯವನ್ನು ಇವತ್ತು ನಾವು ಮಾನವ ಸಂಪನ್ಮೂಲವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೊಡಬೇಕಾಗುತ್ತೆ. ಆವಾಗ ನಾವು ಕೃಷಿ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂಥ ಪ್ರಗತಿಯತ್ತ ನಮ್ಮ ಸಮಾಜವನ್ನು ತೆಗೆದುಕೊಂಡು ಹೋಗಲು ಇವರು ಸಿದ್ಧರಾಗ್ತಾರೆ.
ಇವರು ಸಿದ್ಧ ಮಾಡ್ತಕ್ಕಂಥ ಈ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬೋಧಕರು ಅವ್ರನ್ನ ತಿದ್ದಿ ಹೇಳಿ ತರ್ತಕ್ಕಂಥ ಕ್ರಮಗಳಿಗೆ ಅದೃಷ್ಟವಶಾತ್ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ. ಕೃಷಿ ವಲಯದಲ್ಲಿ ರಾಷ್ಟ್ರೀಯ ಗುರಿಗಳು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕೃಷಿ ಯಂತ್ರೀಕರಣವನ್ನು ಅಂದರೆ ಮಷಿನ್ ಆಪರೇಟೆಡ್ ಈ ಪ್ಲಾನ್ಸು ಪ್ರೋಗ್ರಾಮ್ನ 70% ಹೆಚ್ಚು ಮಾಡಬೇಕಾಗಿದೆ. ನೀರಾವರಿ ಚಟುವಟಿಕೆಗಳಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿ 70% ಮಾಡಬೇಕಾಗಿದೆ. ಕಂಪ್ಯೂಟರ್ ಕೃಷಿಯ ಡಿಜಿಟೀಕರಣ ಮಾಡೋದ್ರಿಂದ ನಾವು ಇವತ್ತು ಪ್ರಗತಿ ಮಾಡ್ಬೋದು, ಅದನ್ನು 25% ಹೆಚ್ಚು ಮಾಡಬೇಕಾಗಿದೆ. ಉತ್ಪಾದನೆ ಮಾಡ್ತಕ್ಕಂಥ ವಸ್ತುಗಳು ಇವತ್ತು ಹಾಳಾಗ್ತಾ ಇದ್ದಾವೆ, 25% ಹಾಳಾಗ್ತಕ್ಕಂಥದ್ದನ್ನು 10% ಇಳಿಸಬೇಕಾಗಿದೆ. ನೂರಾರು ಎಕರೆನಲ್ಲಿ, ನೂರಾರು ಲಕ್ಷ ಎಕರೆನಲ್ಲಿ ಇವತ್ತು ನಾವು ಈ ಜೈವಿಕ ಕೃಷಿಯನ್ನು ಮಾಡಬೇಕಾಗಿದೆ. ಇದೆಲ್ಲದಕ್ಕೂ ಕೂಡ ಮೂಲ ಈ ಮಾನವ ಸಂಪನ್ಮೂಲ.
ನಿಜ.
ಅದನ್ನು ನಾವು ಎಷ್ಟು ಯಾವ ಒಂದು ದಿಕ್ಕಿನಲ್ಲಿ ಯಾವ ಒಂದು ಗುರಿಯನ್ನು ನಾವು ಅವ್ರನ್ನ ತಗೊಂಡೋಗಿದ್ದೆ ಆದರೆ ಪರಿವರ್ತನೆ ಸಾಧ್ಯ.
ಈಗ ಇದ್ರ ಜೊತೆಗೆ ನಾನು ಹೇಳೋದು, ತಾವು ಹೇಳ್ತಾ ಇದ್ದೀರಾ ತಂತ್ರಜ್ಞಾನ ಅಂತ ತಾವು ಹೇಳ್ತಾ ಇದ್ದೀರಾ, ಉತ್ಪಾದನೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀರಾ. ಹಾಗಿದ್ರೆ ಮುಖ್ಯವಾಗಿ ಉತ್ಪಾದನೆ ಆಗುವಂಥದ್ದೇ ಈ ಮಣ್ಣು ಮತ್ತು ನೀರು, ಇವುಗಳಲ್ಲಿ ತಂತ್ರಜ್ಞಾನವನ್ನು ಹೇಗೆ ಅಳವಡಿಕೆ ಮಾಡಬಹುದು, ಏನು ಲಭ್ಯತೆಗಳಿದೆ ಅಂತ ತಾವು ಹೇಳ್ತೀರಾ?
ನೀರು ಮತ್ತು ಮಣ್ಣಿನ ಸಂರಕ್ಷಣೆ ಜೊತೆಗೆ ನಿಸರ್ಗದ ಒಂದು ಸಮತೋಲನವನ್ನು ನಾವು ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಇದು ಅಂತಾರಾಷ್ಟ್ರೀಯ ಮಟ್ಟದ ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಬಡತನ ನಿವಾರಣೆ, ಹಸಿವು ನಿವಾರಣೆ, ನಮ್ಮ ಹವಾಮಾನ ನಿಯಂತ್ರಣ, ಒಳ್ಳೆ ವಿದ್ಯಾಭ್ಯಾಸ ನೀಡ್ತಕ್ಕಂಥ ಇವೆಲ್ಲದಕ್ಕೂ ಕೂಡ ಕೃಷಿ ಕ್ಷೇತ್ರ ಮತ್ತು ತೋಟಗಾರಿಕೆ ಕ್ಷೇತ್ರ ಬಹಳ ಸೂಕ್ತವಾಗಿದೆ. ಸೊ ಇಂಥ ಒಂದು ಕ್ಷೇತ್ರದಲ್ಲಿ ನಾವು ಯಾವ ರೀತಿಯಾಗಿ ನಮ್ಮ ಅತ್ಯಮೂಲ್ಯವಾದಂಥ ಭೂಮಿ ಮತ್ತು ನೀರನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ರ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ಉದಾಹರಣೆಗೆ ಕೇವಲ 10% ಜಮೀನಿನಿಂದ ಕೃಷಿ ಕ್ಷೇತ್ರದಲ್ಲಿ ಇವತ್ತೆಲ್ಲ ಪ್ರಯತ್ನದಿಂದ ಸುಮಾರು 5 ರಿಂದ 6% ಇವತ್ತು ಮೌಲ್ಯ ಕಾಣ್ತಾ ಇದ್ದೀವಿ. ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ.
ಅದೇ 10% ಜಮೀನಿನ ವ್ಯವಸ್ಥೆಯಿಂದ, ತೋಟಗಾರಿಕೆ ಚಟುವಟಿಕೆಗಳಿಂದ ಅದರ 6 ಪಟ್ಟು 35ರಷ್ಟು ಇವತ್ತು ನಾವು ಮೌಲ್ಯವನ್ನು ಇವತ್ತು ನಾವು ತೋರಿಸ್ಬೋದಾಗಿದೆ. ಅಂದರೆ ಅದೇ ಜಮೀನಿನಲ್ಲಿ ಅದೇ ನೀರಿನ ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಮೌಲ್ಯ ವೃದ್ಧಿ ಮಾಡಬೇಕು ಅನ್ನೋ ಸನ್ನಿವೇಶದಲ್ಲಿ ವಿಶೇಷವಾದಂಥ ತಂತ್ರಜ್ಞಾನಗಳು ಇವತ್ತು ಲಭ್ಯ ಇದ್ದಾವೆ. ಯಾವ ರೈತನ ತೋಟದಲ್ಲಿ ಯಾವ ಬೆಳೆ ಬೆಳಿಬೇಕು, ಯಾವ ಅಂತರದಲ್ಲಿ ಬೆಳಿಬೇಕು, ಎಷ್ಟು ನೀರು ಉಳಿಸ್ಬೇಕು, ಬಳಸಬೇಕು ಅನ್ನತಕ್ಕಂಥ ಸಮಗ್ರವಾದಂಥ ತಂತ್ರಜ್ಞಾನಗಳು ಇವತ್ತು ಲಭ್ಯ ಇದ್ದಾವೆ. ಅವುಗಳನ್ನು ಇವತ್ತು ವಿಸ್ತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇದ್ದಾವೆ. ರಾಜ್ಯ ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ವಿಶ್ವವಿದ್ಯಾಲಯದ ಪರಿಣಿತರು ಎಲ್ಲರೂ ಕೂಡ ಇದರ ಬಗ್ಗೆ ಅರಿತರಿದ್ದಾರೆ. ಆದರೆ ಆ ಒಂದು ರೈತ ಸಮೂಹಕ್ಕೆ ನೀಡ್ತಕ್ಕಂಥದ್ದನ್ನ ಈ ಒಂದು ವಿಜ್ಞಾನಿಗಳ ವ್ಯವಸ್ಥೆಯಿಂದ, ಅಭಿವೃದ್ಧಿ ತಾಂತ್ರಿಕ ಅಧಿಕಾರಿಗಳ ವ್ಯವಸ್ಥೆಯಿಂದ ಇದು ಸರಿಯಾದ ರೀತಿಯಲ್ಲಿ ಇನ್ನೂ ಹತ್ರಕ್ಕೆ ಬರ್ತಾ ಇಲ್ಲ. ಇಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು, ತಂತ್ರಗಳನ್ನು, ರೂಪಣೆಗಳನ್ನು ನಾವು ನೀತಿಗಳ ಮುಖೇನ ಮಾಡಿದ್ದೇ ಆದರೆ, ಉದಾಹರಣೆಗೆ ಇವತ್ತು ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ, ಹಿಮಾಚಲ್ ಪ್ರದೇಶ, ಪಂಜಾಬು, ಜಮ್ಮು ಕಾಶ್ಮೀರ, ಅಲ್ಲಿ ತೋಟಗಾರಿಕೆ ಅನ್ನತಕ್ಕಂಥದ್ದು ಪ್ರಾಮುಖ್ಯವಾದಂಥ ಒಂದು ಕ್ಷೇತ್ರ. ಕಾರಣ, ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಅವರು ನೀತಿ ಮೂಲಕ, ರಾಜ್ಯದ ತೋಟಗಾರಿಕೆಯ ನೀತಿಯ ಮೂಲಕ ಅವರು ಇವತ್ತು ಅನುಷ್ಠಾನ ಮಾಡೋದ್ರಿಂದ ಇವತ್ತು ಪ್ರಗತಿ ಕಾಣ್ತಾ ಇದೆ. ಹೆಚ್ಚು ಅವೆಲ್ಲ ತೋಟಗಾರಿಕೆ ರಾಜ್ಯಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ.
ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕೇಳೋದಾದ್ರೆ ರಾಷ್ಟ್ರ ಮಟ್ಟದಲ್ಲಿರಬಹುದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿರಬಹುದು, ನೀತಿ ನಿಲುವುಗಳಿರಬಹುದು, ಕಾರ್ಯಕ್ರಮಗಳಿರಬಹುದು, ಇವೆಲ್ಲವೂ ಕೂಡ ಹೇಗೆ ನಮ್ಮ ರಾಜ್ಯದ ರೈತರಿಗೆ ಉತ್ತೇಜನವಾಗಿದೆ ಅಂತೀರಾ?
ಇಲ್ಲಿ ನೋಡಿ, ನಮ್ಮ ರಾಜ್ಯದಲ್ಲಿ ನಾನು ಹೇಳಿದಾಗ ವಿಪುಲವಾದಂಥ ಅವಕಾಶ ಇದೆ. ಅದೃಷ್ಟವಶಾತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಇಲ್ಲಿವರೆಗೂ ಕನಿಷ್ಠ 14 ಕೃಷಿ ಪ್ರೋತ್ಸಾಹವಾದಂಥ ನೀತಿಗಳಿದ್ದಾವೆ. ಇವೆಲ್ಲವನ್ನು ಕೂಡ ಅನುಷ್ಠಾನ ಮಾಡೋದಕ್ಕೆ ಒಂದು ಬೆಳೆವಾರು ಮಂಡಳಿಗಳಿದ್ದಾವೆ. ಮಾವು ಮಂಡಳಿ, ನಿಂಬೆ ಮಂಡಳಿ, ದ್ರಾಕ್ಷಿ ಮಂಡಳಿ, ಸಾಂಬಾರ ಮಂಡಳಿ, ತೆಂಗು ಅಭಿವೃದ್ಧಿ ಮಂಡಳಿ, ಈ ಎಲ್ಲ ಮಂಡಳಿಗಳಿದ್ದಾವೆ. ಇವೆಲ್ಲವನ್ನು ಕೂಡ ಇವತ್ತು ಅರ್ಥಪೂರ್ಣವಾಗಿ ಒಂದು ತೋಟಗಾರಿಕೆಯ ನೀತಿಯ ಮೂಲಕ ಇವುಗಳನ್ನ ಸಂಯೋಜನೆ ಮಾಡಿ ಕಾರ್ಯಕ್ರಮಗಳನ್ನ ರೂಪಿಸಿ ಈ ಒಂದು ಆಸಕ್ತನ್ನು ನಾವು ಹೊಂದಾಡಿಸಿದ್ದೇ ಆದರೆ ಖಂಡಿತವಾಗಿ ಇವತ್ತು ನಾವು ಪರಿವರ್ತನೆಯನ್ನು ನಮ್ಮ ರಾಜ್ಯದಲ್ಲಿ ತರಬಹುದು. ಇದರ ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಅದೃಷ್ಟವಶಾತ್ತು ನಮ್ಮ ರಾಜ್ಯದಲ್ಲಿ ಕೂಡ ಇವತ್ತು ಈ ಒಂದು ಕೃಷಿ ಮತ್ತು ತೋಟಗಾರಿಕೆಯ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಇವತ್ತು ಹೆಚ್ಚು ಅನುದಾನವನ್ನು ಕೂಡ ಇವತ್ತು ಸರ್ಕಾರ ಕೊಡ್ತಾ ಇದೆ. ಆದರೆ ಅವುಗಳನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ವೈಜ್ಞಾನಿಕವಾದಂಥ ಈಗ ತಂತ್ರಜ್ಞಾನ ಅಳವಡಿಸೋದ್ರಿಂದನೇ ಸುಮಾರು 25% ರಿಂದ 40% ಇವತ್ತು ಉತ್ಪಾದನೆ ಜಾಸ್ತಿ ಮಾಡ್ಬೋದು ಕೇವಲ ತಂತ್ರಜ್ಞಾನ. ಇವತ್ತು ನಮ್ಮ ರಾಜ್ಯಕ್ಕೆ ಬೇಕಾಗ್ತಕ್ಕಂಥ 200ಕ್ಕೂ ಹೆಚ್ಚು ತಂತ್ರಜ್ಞಾನ ಲಭ್ಯ ಇದೆ.
ಹ್ಮ್ ಹ್ಮ್
ಅಳವಡಿಸೋದಕ್ಕೆ ರೈತರು ಸಿದ್ಧವಾಗಿದ್ದಾರೆ.
ಹ್ಮ್
ಇದನ್ನು ಸಹಕಾರ ಮಾಡೋದಕ್ಕೆ ಉದ್ಯಮಗಳು ರೆಡಿ ಇದ್ದಾವೆ, ಉದ್ಯಮಿಗಳು ರೆಡಿ ಇದ್ದಾರೆ. ಇದು ಹೊಂದಾಣಿಕೆ ಮಾಡ್ತಕ್ಕಂಥ ಒಂದು ಕ್ರಮವನ್ನು ಇವತ್ತು ನಮ್ಮ ರಾಜ್ಯ ಎಲ್ಲರೂ ಕೂಡ, ಸರ್ಕಾರ, ರೈತರು ಎಲ್ಲರೂ ಕೂಡ, ಖಾಸಗಿಯವರು ಕೂಡ ಇದನ್ನು ಕೈ ಜೋಡಿಸಿದಾಗ ಎಲ್ಲೋ ಒಂದು ಕಡೆ ಒಂದು ಮುಂದಿನ ವರ್ಷಗಳಿಗೆ ಬೇಕಾಗ್ತಕ್ಕಂಥ ಒಂದು ದೃಷ್ಟಿಕೋನದ ಒಂದು ಪ್ರಗತಿಯನ್ನು ಮಾಡೋಕ್ಕೆ ಸಾಧ್ಯವಾಗುತ್ತೆ.
ಹ್ಮ್ ಹ್ಮ್. ಈಗ ನನಗನ್ಸುತ್ತೆ, ಈಗ ತಾವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ರೈತರು ಬೆಳೀತಾರೆ, ಬೆಳೆದದ್ದ ನಂತರದಲ್ಲಿ ನನಗೆ ಲಾಭ ಬೇಕು ಅನ್ನೋ ತುಂಬ ನಿರೀಕ್ಷೆ ಮಾಡ್ತಾರೆ. ಹಾಗಿರಬೇಕಾದ್ರೆ ಈ ಉತ್ಪನ್ನಗಳನ್ನು, ತೋಟಗಾರಿಕಾ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ ತುಂಬ ಮುಖ್ಯ ಆಗಿರುತ್ತೆ. ಆ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳುವಂಥದ್ದು ತುಂಬ ಆಗಿರುತ್ತೆ. ಇದರ ಸುಧಾರಣೆ ಹೇಗಾಗಬೇಕಾಗಿದೆ ಅಂತ ತಾವು ಹೇಳ್ತೀರಾ?
ಇದು ಒಂದು ಜ್ವಲಂತ ವಿಷಯ. ಹಲವಾರು ದಶಕಗಳಿಂದ ಇದನ್ನು ನಮ್ಮ ರಾಜ್ಯದಲ್ಲಿ ಸುಧಾರಿತ ರೀತಿಯಲ್ಲಿ ಪ್ರಯತ್ನಗಳು ಮುಂದುವರಿದ್ದಾವೆ. ಉದಾಹರಣೆಗೆ ಈ ತೋಟಗಾರಿಕೆ ಉತ್ಪನ್ನಗಳ ವಿಲೇವಾರಿ, ಮಾರಾಟ ಮತ್ತು ಸಂಸ್ಕರಣೆಯ ಒಂದು ಚಟುವಟಿಕೆಯಲ್ಲಿ ನಮ್ಮ ರಾಜ್ಯದ ಮಾದರಿಗಳು ಇತರೆ ರಾಜ್ಯಗಳಿಗೆ ವಿಶೇಷ ಹೊರತುಪಡಿಸಿ ಕಾಣ್ತಾ ಇದ್ದೀವಿ, ವಿಶೇಷವಾಗಿದೆ. ಉದಾಹರಣೆಗೆ ಈ ಒಂದು ಮಾರಾಟ ವ್ಯವಸ್ಥೆಯನ್ನು ಇವತ್ತು ನಾವೇನು ಹಾಪ್ಕಾಮ್ಸ್ ಅಂತ ಹೇಳ್ತೀವಲ್ಲ, ಸಹಕಾರಿ ರಂಗದಲ್ಲಿ ಇರ್ತಕ್ಕಂಥ ಒಂದು ಸಾಂಸ್ಥಿಕ ವ್ಯವಸ್ಥೆ, ಇದು ಬಹಳ ಯಶಸ್ವಿಯಾದಂಥ ಕ್ರಮಗಳನ್ನ ಹೊಂದಿದೆ. ಇದನ್ನು ಆಧಾರ ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಏನು ಈ ಹಾಲಿನ ಒಂದು ಮಹಾಮಂಡಳಿ ನಂದಿನಿ ಅಂತ ಏನಿದೆಯಲ್ಲ, ಅದೇ ರೀತಿಯಾದಂಥ ಒಂದು ತೋಟಗಾರಿಕಾ ಮಹಾಮಂಡಳಿಯನ್ನು ಕೂಡ ಇದೆ. ಎಲ್ಲೋ ಒಂದು ಕಡೆ ಇವುಗಳ ಸಂಯೋಜನೆ ಅರ್ಥಪೂರ್ಣವಾಗಿ ಆಗಿ ಏನು ಹಾಲು ಮತ್ತು ಖಾದ್ಯ ತೈಲಗಳ ಒಂದು ಏನು ಮಂಡಳಿ ಯಾವ ರೀತಿಯಾಗಿ ಏನು ಸರ್ಕಾರದ ಪ್ರೋತ್ಸಾಹ ಪಡೆದುಕೊಂಡು ಪ್ರಗತಿ ಆಗ್ತಾ ಇದೆಯೋ ಆ ರೀತಿಯಾದಂಥ ವಿಶೇಷವಾದಂಥ ಬೆಳೆವಾರು ಪ್ರಾಂತ್ಯವಾರು ಒತ್ತು ಕೊಡ್ತಕ್ಕಂಥ ಒಂದು ನೀತಿ ನಿಯಮಗಳನ್ನು ರೂಪಿಸಿದ್ದಾದರೆ ಖಂಡಿತವಾಗಿ ಇವತ್ತು ಬೇರೆ ರಾಜ್ಯಗಳಲ್ಲಿ ಇದನ್ನು ಆದಷ್ಟು ಇದನ್ನು ಸಮಸ್ಯೆನ ನಿವಾರಿಸ್ಕೊಂಡು ಬಂದಿದ್ದಾರೆ, ಅದನ್ನು ಮಾಡೋಕ್ಕೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ಅದ್ರ ಬಗ್ಗೆ ಇವತ್ತು ಹಲವಾರು ಇಲಾಖೆಗಳಿದ್ದಾವೆ, ಸರ್ಕಾರದ ಕಾರ್ಯಕ್ರಮಗಳಿದ್ದಾವೆ. ಎಲ್ಲೋ ಒಂದು ಕಡೆ ಅದು ಒಂದು ಕ್ರಮಬದ್ಧವಾಗಿ ಏನು ಉತ್ತರ ಪಡ್ತಕ್ಕಂಥ ರಿಸಲ್ಟ್ ಓರಿಯೆಂಟೆಡ್ ಬರೋ ರೀತಿಯಲ್ಲಿ ಇವತ್ತು ಸಂಯೋಜನೆ ಮಾಡ್ತಕ್ಕಂಥ ಒಂದು ನೀತಿ ನಿಯಮ ಅಗತ್ಯ ಇದೆ. ಇಲ್ಲ ಅಂತ ಹೇಳಿದ್ರೆ ಇದು ಅದೇ ಒಂದು ಯಥಾಸ್ಥಿತಿಯಲ್ಲಿ ಮುಂದುವರೆದ್ರೆ ಪ್ರಗತಿ ಆಗಲ್ಲ. ಔಟ್ ಆಫ್ ಬಾಕ್ಸ್ ಆಲೋಚನೆ ಮಾಡಿ ಇದನ್ನು ನಾವು ಪ್ರಗತಿಯತ್ತ ಇದನ್ನು ಜೋಡಿಸಿದ್ದೇ ಆದರೆ ಆ ಒಂದು ಮಾರುಕಟ್ಟೆನ ಪೂರ್ಣವಾಗಿ ನಾವು ಇದು ಮಾಡೋಕ್ಕಾಗ್ತದೆ. ಇವತ್ತು ನಮ್ಮ ತೋಟಗಾರಿಕೆ ಬೆಳೆಗಳ ಉತ್ಪನ್ನದ ಒಂದು ಮೌಲ್ಯ ಸುಮಾರು 70,000 ಕೋಟಿ ಇದೆ. ಇದರಲ್ಲಿ ಸುಮಾರು ಒಂದು ಕಾಲು ಭಾಗದಷ್ಟು ಇವತ್ತು ನಾವು ರಫ್ತಾಗ್ತಾ ಇದೆ. ಇವೆಲ್ಲಕ್ಕೂ ಕೂಡ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಇದೆ. ಅದಕ್ಕೆ ಈ ನಮ್ಮ ತೋಟಗಾರಿಕೆ, ರಾಜ್ಯದ ತೋಟಗಾರಿಕೆ ಸಹಕಾರಿ ಮಾದರಿ ಇವತ್ತು ಬಹಳ ಸೂಕ್ತವಾಗುತ್ತೆ. ಅನುಭವ ಇದೆ.
ಹಾಂ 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 ಹಾಗಿದ್ರೆ ಈಗ ನಾನು ಕೇಳೋದೇನು ಅಂತಂದರೆ, ಈಗ ಸಮಗ್ರವಾಗಿ ನಮ್ಮ ಕರ್ನಾಟಕ ರಾಜ್ಯದ ತೋಟಗಾರಿಕಾ ಈ ಒಂದು ಅಭಿವೃದ್ಧಿಗೆ ಸರ್ಕಾರದ ಚಿಂತನೆ ಹೇಗಿರಬೇಕು ಅಂತ ತಾವು ಹೇಳ್ತೀರಾ?
ಈಗ ನೋಡಿ, ನಮ್ಮ ಸರ್ಕಾರ ಬಹಳ ಉತ್ತಮ ರೀತಿಯಲ್ಲಿ ಇವತ್ತು 2006ರಲ್ಲಿ ಕೃಷಿ ನೀತಿಯನ್ನು ರೂಪಿಸಿದೆ. ಅದರಲ್ಲಿ ಕೃಷಿ ನೀತಿಯಲ್ಲಿ ಸಮಗ್ರವಾದಂಥ ಪಂಚಸೂತ್ರಗಳನ್ನು ಇವತ್ತು ರೂಪಿಸಿ ಸಮಗ್ರವಾದಂಥ ಪ್ರಗತಿಯನ್ನು ಇವತ್ತು ಆ ನೀತಿಯ ಮೂಲಕ ನಾವು ಕಾಣ್ತಾ ಇದ್ದೇವೆ. ಈಗ ಮತ್ತೆ 2025ಕ್ಕೆ ಅದನ್ನು ಮಾರ್ಪಾರು ಮಾಡ್ತಕ್ಕಂಥ ಚಿಂತನೆ ಆಗ್ತಾ ಇದೆ. ಆದರೆ ದುರಾದೃಷ್ಟವಶಾತ್ ತೋಟಗಾರಿಕೆಗೂ ಕೂಡ ಇತರೆ ರಾಷ್ಟ್ರದ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಒಂದು ತೋಟಗಾರಿಕೆಯ ನೀತಿಯನ್ನು ರೂಪಣೆ ಮಾಡಿ ಅದನ್ನು ಉಸ್ತುವಾರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ ಮಾಡಿದ್ದೇ ಆದರೆ ಖಂಡಿತವಾಗಿ ನಾವು ರಾಜ್ಯದಲ್ಲಿನ ವ್ಯವಸ್ಥೆಯನ್ನು ನಾವು ಸುಧಾರಣೆ ಮಾಡ್ಬೋದಾಗಿದೆ.
ಈಗ ಇದ್ರ ಜೊತೆಗೆ ನನಗನ್ಸುತ್ತೆ, ಎಲ್ಲೋ ಒಂದು ಕಡೆ ಸರ್ಕಾರನೂ ಇದೆ, ರೈತರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾನು ಲಾಭ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ರೈತರು ಎಲ್ಲ ಬೆಳೆಗಳನ್ನು ಬೆಳೆಯುವಂಥದ್ದು ಕೂಡ ಇದೆ. ಆದರೆ ಇದ್ರ ಜೊತೆ ಜೊತೆಗೆ ನನಗನ್ಸುತ್ತೆ ಅವರು ಸಹ ಎಲ್ಲೋ ಒಂದು ಕಡೆ ಉದ್ಯಮಶೀಲರಾಗಬೇಕು ಅನ್ನೋದಾದರೆ ಅವರು ಹೇಗೆ ಮಾರ್ಪಾಡನ್ನು ಮಾಡ್ಕೊಳ್ಬೇಕಾಗತ್ತೆ ಅಂತ ತಾವು ಹೇಳ್ತೀರಾ?
ಕಳೆದ ಹಲವಾರು ವರ್ಷಗಳಲ್ಲಿ ನಾವು ಹಸಿರು ಕ್ರಾಂತಿಯನ್ನು ಕಂಡ್ವಿ, ತದನಂತರ ಹಾಲಿನ ಕ್ರಾಂತಿಯನ್ನು ನಾವು ಕಂಡ್ವಿ. ಈಗ ತೋಟಗಾರಿಕೆಯ ಕ್ರಾಂತಿಯನ್ನು ನಾವು ಕಾಣಬೇಕು ಅಂತಂದರೆ ಇವತ್ತು ನಾವುಗಳು ಈ ಒಂದು ಉತ್ಪಾದನೆ ಮತ್ತು ಅಂತಿಮ ಮಾರಾಟದ ಒಂದು ಸಂಕೋಲೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆದರೆ, ಎಂಡ್ ಟು ಎಂಡ್ ಪ್ರೊಸೆಸ್ ಅಂತೀವಿ, ಅದನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ನಾವು ಈ ಒಂದು ಲಾಭಾಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಕರಿಗೆ ಒದಗಿಸ್ತಕ್ಕಂಥ ಕ್ರಮವನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿದೆ.
ಹಾಂ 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 ಒಟ್ಟಿನಲ್ಲಿ ಏನು ಅಂತಂದರೆ ನೀವು ಅನೇಕ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀರಾ, ಆದರೆ ಸಮಯದ ಅಭಾವ ಇರೋದ್ರಿಂದಾಗಿ ಕಾರ್ಯಕ್ರಮವನ್ನು ಕೊನೆಗೊಳಿಸಬೇಕಾಗಿದೆ. ಹಾಗಾಗಿ ಇದುವರೆಗೂ ಕರ್ನಾಟಕ ರಾಜ್ಯದ ತೋಟಗಾರಿಕಾ ಕ್ಷೇತ್ರದ ಸ್ಥಿತಿಗತಿ ಮತ್ತು ಈ ಅಭಿವೃದ್ಧಿಯ ಪಥ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಯನ್ನು ನೀಡಿದಂಥವರು ಡಾಕ್ಟರ್ DL Maheshwar ಅವರು. ಅವ್ರಿಗೆ ನಮ್ಮ ದೂರದರ್ಶನದ ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ.
Krishi Darshana, Krishi Darshana.
ತಣ್ಣನೆ ಗಾಳಿ.